ದುರ್ಯೋಧನ, ಈ ಶಕುನಿಯ 99 ಜನ ಸಹೋದರರನ್ನು ಕೊಂದ ನಿನ್ನ ವಂಶವನ್ನು ನಿರ್ವಂಶ ಮಾಡದೆ ನಾನು ಬಿಡುವುದಿಲ್ಲ ದುರ್ಯೋಧನ. ಈ ಶಕುನಿಯ 99 ಜನ ಕೊಂದ ನಿನ್ನ ವಂಶವನ್ನು ನಿರ್ನಾಮ ಮಾಡದೆ ಬಿಡುವುದಿಲ್ಲ. ಶ ಎಂದರೆ ಶಸ್ತ್ರ ಇಲ್ಲದೆ ಯುದ್ಧವನ್ನು ಗೆಲ್ಲೋ ಮಹಾವೀರ. ಕು ಎಂದರೆ ಕುರು ವಂಶದ ಮತ್ತೆ ಪಟ್ಟಾಭಿಷೇಕ ರಾಜ್ಯಭಾರ. ನೀ ಎಂದರೆ ನಿರಾಕಾರ ಮನುಜ, ಇಡೀ ಸಾಮ್ರಾಜ್ಯವನ್ನು ಗೆಲ್ಲುವಂತ ರಾಜ ಶಕುನಿ. ಮತ್ತೆ ನಿನ್ನ ಸಿಂಹಾಸನವನ್ನು ಕಿತ್ತು ಈ ಶಕುನಿ ಆ ಚೇರಿನಲ್ಲಿ ಕೂತು ರಾಜ್ಯಭಾರ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಶಕುನಿ ಮಹಾರಾಜನೇ ಅಲ್ಲ. ನಾನು ಇವತ್ತು ಆಜ್ಞೆ ಮಾಡುತ್ತಿದ್ದೇನೆ, ಮುಂದಿನ ದಿನಗಳಲ್ಲಿ ದುರ್ಯೋಧನ ನಿನ್ನ ವಂಶವನ್ನು ನಿರ್ವಂಶ ಮಾಡಿ ನಾನು ಆ ಸ್ಥಾನವನ್ನು ಅಲಂಕರಿಸಿ ನನ್ನ 99 ಸಹೋದರರಿಗೆ ಈ ಒಂದು ಮಾಲಾರ್ಪಣೆ ಮಾಡುತ್ತೇನೆ. ಇದು ನನ್ನ ಶಪಥ ಶಪಥ ಶಪಥ.